SS Academy Haryana. ಈ ಪಂದ್ಯಾವಳಿಗೆ ಶ್ರೀಯುತರಾಗಿರುವಂತಹ ಅಣ್ಣಾ ಸಾಬ್ ನಿಶಾಂದಾರ್ ಅವರನ್ನ, ಸಂಜೀವ್ ನಾಯ್ಕ್ರವರನ್ನ, ಗಣಪತಿ ಬನಗೇರವರನ್ನ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೀವಿ. ಆತ್ಮೀಯರೇ, ದಯವಿಟ್ಟು ನಮ್ಮ ಕರೆಗೆ ಒಗ್ಗಟ್ಟು ಈ ಒಂದು ವೇದಿಕೆಯನ್ನು ಹಂಚಿಕೊಂಡು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕೆಂದು ತಮ್ಮಲ್ಲಿ ವಿನಂತಿಯನ್ನ ಮಾಡ್ತಾ ಇದ್ದೀವಿ.
Hello.
ಶ್ರೀಯುತರಾಗಿರುವಂತಹ ಅಣ್ಣಾ ಸಾಬ್ ನಿಶಾಂದಾರ್, ಸಂಜೀವ್ ನಾಯ್ಕ್, ಗಣಪತಿ ಬನಗೆ.
MKVS Tamil Nadu team, please come to the ground immediately. Ajinkya Badole আপনার
ಕಲಾವಿದರಿಗೆ ಒಂದು ಬಾರಿ ಜೋರ ಚಪ್ಪಾಳೆ.
Tamil Nadu versus Badole.
Toss in by Hazra, choose the call.
Tamil Nadu versus Badole, second call. West Bengal versus Jai Hanuman Bachni, first call.
ಆತ್ಮೀಯರೇ, ಭಿರಡಿ ಗ್ರಾಮದ ಆರಾಧ್ಯ ದೇವರಾದ ಶ್ರೀ ಮುರ್ಷಿದ್ದೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ Amateur Kabaddi Federation of India
Start ಮಾಡಿ ಆಫೀಸರ್, ಸ್ಟಾರ್ಟ್ ಮಾಡಿ, ಮ್ಯಾಚ್ ಸ್ಟಾರ್ಟ್ ಮಾಡಿ. ಇನ್ನ 15 ಪಂದ್ಯ ಮುಗಿಬೇಕು ಈಗ.
ಕರ್ನಾಟಕ ರಾಜ್ಯ ಅಮೇಚೂರ್ ಕಬಡ್ಡಿ ಅಸೋಸಿಯೇಷನ್ ಹಾಗೂ ಬೆಳಗಾವಿ ಜಿಲ್ಲಾ ಅಮೆಚೂರ್ ಕಬಡ್ಡಿ ಅಸೋಸಿಯೇಷನ್ ಅನುಮತಿಯೊಂದಿಗೆ ರಾಯಣ್ಣ ಸ್ಪೋರ್ಟ್ಸ್ ಸೋಷಿಯಲ್ ಕ್ಲಬ್ ಭಿರಡಿ ಮತ್ತು ರಾಯಣ್ಣ ಗೋಗ್ರೀನ್ ಫೌಂಡೇಶನ್ ಇವರ ಆಶ್ರಯದಲ್ಲಿ 4ನೇ ವರ್ಷದ ರಾಷ್ಟ್ರಮಟ್ಟದ ಮಹಿಳೆಯರ ಆಹ್ವಾನಿತ ತಂಡಗಳ ಹೊನಲು ಬೆಳಕಿನ ಕಬಡ್ಡಿ ಪಂದ್ಯಾವಳಿ ಎರಡನೇ ದಿನದ ಪಂದ್ಯಾವಳಿಗಳು ಚಾಲು ಆಗಿರುತ್ತವೆ. ಈ ಒಂದು ಕಬಡ್ಡಿ ಪಂದ್ಯಾವಳಿಗೆ ಪ್ರಥಮ ಬಹುಮಾನವಾಗಿ 1,00,001 ರೂಪಾಯಿಯನ್ನ ಶ್ರೀಯುತ ಪ್ರಸಾದನ ದೇಶಿಂಗಿ ಅವರು ನೀಡಿರುತ್ತಾರೆ. ಅದೇ ರೀತಿಯಾಗಿ ಮೊದಲನೇ ವಿಜೇತ ತಂಡಕ್ಕೆ ಶ್ರೀ ಮಂಜುನಾಥ್ ತಂಗಡೆ ಅವರು ಕೂಡ ಆದಿತ್ಯ ಎಂಟರ್ಪ್ರೈಸಸ್ ಭಿರಡಿ ಒಂದು ಟ್ರಾಫಿಯನ್ನ ನೀಡಿರುತ್ತಾರೆ. ಅದೇ ರೀತಿಯಾಗಿ ಕಬಡ್ಡಿಯ ಪಂದ್ಯಾವಳಿಯ ಎರಡನೆಯ ಬಹುಮಾನವಾಗಿ 75,001 ರೂಪಾಯಿಯನ್ನ ಭಿರಡಿ ಗ್ರಾಮ ಪಂಚಾಯತ್ ಸದಸ್ಯರಾಗಿರ್ತಕ್ಕಂಥ ಶ್ರೀಯುತರು ರಾಜಣ್ಣ ಹಿಪ್ಪರಿಗೆ, ಶ್ರೀಯುತ ಅಜಿತಣ್ಣ ಪಾಟೀಲ್, ಶ್ರೀ ಭೀಮಣ್ಣ ಐನಾಪುರೆ, ಶ್ರೀ ಮಾರುತಣ್ಣ ತೋರ್ಮಲೆ, ಶ್ರೀ ದರಪ್ಪಣ್ಣ ಕೊಡೋಕಲ್, ಅಪ್ಪಣ್ಣ ಲಾಟ್ಕರ್, ಶ್ರೀರಾಜಣ್ಣ ಬೆಂಡೆ, ಬಸವರಾಜಣ್ಣ ಗುರು, ಅಪ್ಪಸಾಬಣ್ಣ ನಿಡವಣಿ, ವಿಠ್ಠಲಣ್ಣ ಲಂಗೋಟೆ, ಶ್ರೀ ಗಜಾನನ ನಿಡವಣಿ, ಸುರೇಶಣ್ಣ ಬೆಂಡೆ, ಶ್ರೀ ದೇಮಣ್ಣ ಪೂಜಾರಿ, ಶ್ರೀ ರಾಜ್ಕುಮಾರ್ನ ಲಂಗೋಟೆ ಹಾಗೂ ಸಿದ್ದಣ್ಣ ಗಸ್ತಿ ಈ ಎಲ್ಲ ಪಂಚಾಯತಿ ಸದಸ್ಯರು ದ್ವಿತೀಯ ಬಹುಮಾನವಾಗಿ 75,001 ರೂಪಾಯಿಯನ್ನ ನೀಡಿರುತ್ತಾರೆ. ಅದೇ ರೀತಿಯಾಗಿ ದ್ವಿತೀಯ ವಿಜೇತ ತಂಡಕ್ಕೆ ಟ್ರಾಫಿಯನ್ನ ಮಾದೇವಿ ಅಕ್ಕ ಬೆಂಡೆ ಅವರು ಕೂಡ ನೀಡಿರುತ್ತಾರೆ.
ಆತ್ಮೀಯ ಮಹನೀಯರೇ, ಅದೇ ರೀತಿಯಾಗಿ ತೃತೀಯ ಬಹುಮಾನವಾಗಿ 50,001 ರೂಪಾಯಿಯನ್ನ ಶ್ರೀ ಇತ ಮಹಾದೇವಣ್ಣ ಪಡೋಲ್ಕರ್, ಮಾಜಿ ಅಧ್ಯಕ್ಷರು, ಪಟ್ಟಣ ಪಂಚಾಯತಿ ಚಿಂಚಲಿ, ಈ ಮಹನೀಯರು ಕೂಡ ತೃತೀಯ ಬಹುಮಾನವಾಗಿ 50,001 ರೂಪಾಯಿಯನ್ನ ನೀಡಿರುತ್ತಾರೆ. ಅದೇ ರೀತಿಯಾಗಿ ಮೂರನೆಯ ವಿಜೇತ ತಂಡಕ್ಕೆ ಟ್ರಾಫಿಯನ್ನ ಕುಮಾರಿ ರೋಹಿಣಿ ಸಂತೋಷ್ ಸಾಂಗ್ಲೆ ಅವರು ಟ್ರಾಫಿಯನ್ನ ನೀಡಿರುತ್ತಾರೆ. ಅದೇ ರೀತಿಯಾಗಿ ನಾಲ್ಕನೇ ಬಹುಮಾನವಾಗಿ 25,001 ರೂಪಾಯಿಯನ್ನ 1996ನೇ ಸಾಲಿನ ಭಿರಡಿ ಪ್ರೌಢಶಾಲೆಯ SSLC ವಿದ್ಯಾರ್ಥಿಗಳಿಂದ ನಾಲ್ಕನೇ ಬಹುಮಾನವಾಗಿ 25,001 ರೂಪಾಯಿಯನ್ನ ಕೊಟ್ಟಿರುತ್ತಾರೆ. ನಾಲ್ಕನೇ ವಿಜೇತ ತಂಡಕ್ಕೆ ಟ್ರಾಫಿಯನ್ನ ಶ್ರೀ ಶಶಿಕಾಂತ್ ಮಸಾಲ್ಜಿ ಅವರು ನೀಡಿರುತ್ತಾರೆ. ಅದೇ ರೀತಿಯಾಗಿ ಬೆಸ್ಟ್ ಟೀಮ್ ಟ್ರಾಫಿಯನ್ನ ಕುಮಾರ್ ಶ್ರೀಮಂತ್ ಒಡೆಯರ್ ಅವರು ನೀಡಿರುತ್ತಾರೆ. ಅದೇ ರೀತಿಯಾಗಿ ಬೆಸ್ಟ್ ರೈಡರ್ ಟ್ರಾಫಿಯನ್ನ ಅಜಿತನ ಹುಟ್ಟೆಯವರು ನೀಡಿರುತ್ತಾರೆ. ಅದೇ ರೀತಿಯಾಗಿ ಬೆಸ್ಟ್ ರೈಡರ್ ರೇಂಜರ್ ಸೈಕಲ್ ಅನ್ನ ಶ್ರೀ ಅಲ್ತಪ್ಪನ ಐನಾಪುರೆ ಸಾಕಿನ್ ಚಿಂಚಲಿ ಅವರು ಬೆಸ್ಟ್ ರೈಡರ್ ಟ್ರಾಫಿಗೆ, ಬೆಸ್ಟ್ ರೈಡರ್ ಅವರಿಗೆ ರೇಂಜರ್ ಸೈಕಲ್ ಅನ್ನ ನೀಡಿರುತ್ತಾರೆ. ಅದೇ ರೀತಿಯಾಗಿ ಬೆಸ್ಟ್ ಕ್ಯಾಚರ್ ಟ್ರಾಫಿಯನ್ನ ಸಂಜೋನ ನಾಯಿಕ್, ಬೆಸ್ಟ್ ಆಲ್ರೌಂಡರ್ ಟ್ರಾಫಿಯನ್ನ ಶ್ರೀ ದರಪ್ಪನ ಗೆನಾನಿ. ಎಲ್ಲ ಮಹನೀಯರು ಈ ಕಬಡ್ಡಿ ಪಂದ್ಯಾವಳಿಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ.
ಒಂದ್ ನಿಮಿಷ. ಆಫೀಷಿಯಲ್ಸ್ ಯಾರು ಡ್ಯೂಟಿ ಇಲ್ದವರು ವೇದಿಕೆ ಮ್ಯಾಗ ಬರ್ಬೇಕಾಗಿ ವಿನಂತಿ. ಆಫೀಷಿಯಲ್ಸ್, ಆಲ್ ಆಫೀಷಿಯಲ್ಸ್ ಯಾರು ಡ್ಯೂಟಿ ಇಲ್ದವರು ವೇದಿಕೆ ಮ್ಯಾಗ ಬರ್ಬೇಕು.
ಅದೇ ರೀತಿಯಾಗಿ ಈ ಕಬಡ್ಡಿ ಪಂದ್ಯಾವಳಿಗೆ ಪ್ರೋತ್ಸಾಹಕವಾಗಿ BS Channabasappa and sons Davanagere ಮತ್ತು ಬೆಳಗಾವಿ ಈ ಮಹನೀಯರು ಕೂಡ 50,000 ರೂಪಾಯಿ ಕಾಣಿಕೆಯನ್ನು ನೀಡಿರುತ್ತಾರೆ. ಅದೇ ರೀತಿಯಾಗಿ ಶ್ರೀಯುತರು ಅಪ್ಪನನ್ನ ನಿಶಂದಾರ್, ಪ್ರಥಮ ದರ್ಜೆ ಗುತ್ತಿಗೆದಾರರು ಭಿರಡಿ, ಇವರು ಕೂಡ 25,000 ರೂಪಾಯಿ ಕಾಣಿಕೆಯನ್ನಾಗಿ ಕೊಟ್ಟಿರುತ್ತಾರೆ. ಅದೇ ರೀತಿಯಾಗಿ ಶ್ರೀ ಸಂಜೀವಣ್ಣ ವಗ್ಗೆ, ಮಾಲೀಕರು ಹಾಲಿನ ಡೇರಿ ಭಿರಡಿ, ಇವರು ಕೂಡ 25,000 ರೂಪಾಯಿ ಪ್ರೋತ್ಸಾಹವಾಗಿ ಕೊಟ್ಟಿರುತ್ತಾರೆ. ಅದೇ ರೀತಿಯಾಗಿ ಶ್ರೀ ಆದಿತ್ಯ ಪಾಟೀಲ್ ಭಿರಡಿ, ಇವರು ಕೂಡ 15,000 ರೂಪಾಯಿ. ಶ್ರೀ ವಿರೂಪಾಕ್ಷಣ್ಣ ನಿಡವಣಿ, ಮಹಾಲಕ್ಷ್ಮಿ ಟೆಂಡರ್ಸ್ ಭಿರಡಿ, ಇವರು ಕೂಡ 10,000 ರೂಪಾಯಿ ಕೊಟ್ಟಿರುತ್ತಾರೆ. ಅದೇ ರೀತಿಯಾಗಿ ಶ್ರೀ ಮಹಾದೇವಣ್ಣ ಬೆಂಡೆ 10,000 ರೂಪಾಯಿ. ಶ್ರೀ ದರ್ಯಪ್ಪ ಅಣ್ಣ ಟೊಣ್ಣೆ ಲ್ಯಾಬ್ರೋಟರಿ ಭಿರಡಿ, ಇವರು ಕೂಡ 10,000 ರೂಪಾಯಿ. ಶ್ರೀ ರಾಜ್ಕುಮಾರ್ ನಿಡವಣಿ 10,000 ರೂಪಾಯಿ. ಶ್ರೀಮತಿ ಕೃಷ್ಣಾಬಾಯಿ ಬೆಂಡೆ, ಉಪಾಧ್ಯಕ್ಷರು ಗ್ರಾಮ ಪಂಚಾಯತ್ ಭಿರಡಿ, ಇವರು ಕೂಡ 10,000 ರೂಪಾಯಿ. ಶ್ರೀ ಬಸವರಾಜಣ್ಣ ಮಿರ್ಜೆ, ಕೇದಾರ್ ಜಾಗರಿ ಭಿರಡಿ, ಇವರು ಕೂಡ 10,000 ರೂಪಾಯಿ. ಅದೇ ರೀತಿಯಾಗಿ ಮಾವಿರಿಯಣ್ಣ ಹೊಟ್ಟೆ, ಗುತ್ತಿಗೆದಾರರು ಚಿಂಚಲಿ, ಈ ಮಹನೀಯರು ಕೂಡ 10,000 ರೂಪಾಯಿಯನ್ನ ಕೊಟ್ಟಿರುತ್ತಾರೆ.
ಅದೇ ರೀತಿಯಾಗಿ ಶ್ರೀ ಮುತ್ತಪ್ಪಣ್ಣ ನಾಯ್ಕ್, ರೇವಣ ಸಿದ್ದೇಶ್ವರ್ ಟೆಂಡರ್ಸ್ ದಾವಣಗೆರೆ, ಈ ಮಹನೀಯರು ಕೂಡ 10,000 ರೂಪಾಯಿಯನ್ನು ಕೊಟ್ಟಿರುತ್ತಾರೆ. ಅದೇ ರೀತಿಯಾಗಿ ಶ್ರೀ ಸುಗ್ರೀವ್ ತಂಗಡೆ ಅವರು 10,000 ರೂಪಾಯಿ, ಶ್ರೀ ಲಕ್ಷ್ಮಣ್ ಕಿತ್ತೂರಿ ಅವರು 10,000 ರೂಪಾಯಿ, ಶ್ರೀ ಸುಧಾಕರ್ ನಿಡವಣಿ 10,000 ರೂಪಾಯಿ, ಡಾಕ್ಟರ್ SV ಹಳಿಂಗ್ಲಿ ಸರ್ ಅವರು ಕೂಡ 10,000 ರೂಪಾಯಿ, ಡಾಕ್ಟರ್ ಮಲ್ಲಿಕಾರ್ಜುನ್ ತಂಗಡೆ ವೈದ್ಯರು ಮರಬ್ ಇವರು ಕೂಡ ಮಹನೀಯರು 10,000 ರೂಪಾಯಿ ಪ್ರೋತ್ಸಾಹಕವಾಗಿ ನೀಡಿರುತ್ತಾರೆ. ಅದೇ ರೀತಿಯಾಗಿ ಡಾಕ್ಟರ್ ಪ್ರಶಾಂತ್ ಮಸಾಲ್ಜಿ ಸರ್ ಪಶು ವೈದ್ಯಾಧಿಕಾರಿಗಳು ಬಿರಡಿ ಅವರು ಕೂಡ 10,000 ರೂಪಾಯಿ ಪ್ರೋತ್ಸಾಹವನ್ನಾಗಿ ನೀಡಿರುತ್ತಾರೆ. ಅದೇ ರೀತಿಯಾಗಿ ಶ್ರೀಯುತ ಭಗವಂತ್ ಮಸಾಲ್ಜಿ ಸರ್ PDO Raibag ಇವರು ಕೂಡ 10,000 ರೂಪಾಯಿ ನೀಡಿರುತ್ತಾರೆ. ಅದೇ ರೀತಿಯಾಗಿ ಶ್ರೀಯುತ ರಾಮಗೌಡ್ ಪಾಟೀಲ್ ಮಾಜಿ ಸೈನಿಕರು ಬಿರಡಿ ಇವರು ಕೂಡ 10,000 ರೂಪಾಯಿ ಕೊಟ್ಟಿರುತ್ತಾರೆ. ಅದೇ ರೀತಿಯಾಗಿ ಶ್ರೀ ಪೀರ್ಗೌಡ ಘಂಟಿ ಲಕ್ಷ್ಮಿ ಎಂಟರ್ಪ್ರೈಸಸ್ ಬಿರಡಿ ಇವರು ಕೂಡ 10,000 ರೂಪಾಯಿ ಕೊಟ್ಟಿರುತ್ತಾರೆ. ಶ್ರೀ ನಾಗರಾಜಣ್ಣ ನಿಶಂದಾರ್ 10,000 ರೂಪಾಯಿ, ಶ್ರೀ ಮಲ್ಲಪ್ಪನ ಬೀಸನ್ ಕಪ್ 10,000 ರೂಪಾಯಿ, ಶ್ರೀ ಮಲ್ಲಿಕಾರ್ಜುನಣ್ಣ ಬಣಿಗೆ 10,000 ರೂಪಾಯಿ, ಶ್ರೀ ರಮೇಶಣ್ಣ ಕೇರುಮನೆಯವರು 10,000 ರೂಪಾಯಿ. ಅದೇ ರೀತಿಯಾಗಿ ಪುಂಡ್ಲಿಕಣ್ಣ ಬೀಸನ್ ಕಪ್ 10,000 ರೂಪಾಯಿ, ಶ್ರೀಯುತ ಅಪ್ಪಸಾಬನ ಕುಲ್ಗುಡೆ ವಿನಾಯಕ್ ಆಟೋಮೊಬೈಲ್ಸ್ ರಾಯಬಾಗ್ ಈ ಮಹನೀಯರು ಕೂಡ 7,000 ರೂಪಾಯಿ ಪ್ರೋತ್ಸಾಹವನ್ನಾಗಿ ನೀಡಿರುತ್ತಾರೆ. ಅದೇ ರೀತಿಯಾಗಿ ಶ್ರೀಶೈಲ್ ಅನ್ನ ತೇಲಿ ಬಿರಡಿ ಅವರು ಕೂಡ 5,000 ರೂಪಾಯಿ, ಸದಾಶಿವಣ್ಣ ನಿಡವಣಿ ಮಾಲೀಕರು ಹಾಲಿನ ಡೇರಿ ಇವರು ಕೂಡ 5,000 ರೂಪಾಯಿ, ರಾಜಶೇಖರ್ ಪಾಟೀಲ್ ಶಿವಾಜಿ PKPS ಕಾರ್ಯದರ್ಶಿಗಳು 5,000 ರೂಪಾಯಿ, ಚಿದಣ್ಣ ತುರ್ಮಲೆ ಸಂತೋಷ್ ದಾಬಾ ಮಾಲೀಕರು ಬಿರಡಿ ಅವರು ಕೂಡ 5,000 ರೂಪಾಯಿ, ಶ್ರೇಯಸ್ ಡವಳೇಶ್ವರ್ ಜಾನು ಎಂಟರ್ಪ್ರೈಸಸ್ ಬಿರಡಿ ಅವರು ಕೂಡ 5,000 ರೂಪಾಯಿ, ಜನಾರ್ದನ್ ವಾಗ್ಮಡೆ 5,000 ರೂಪಾಯಿ, ನಿಜಲಿಂಗ್ ನಿಡವಣಿ ಅವರಿಂದ 5,000 ರೂಪಾಯಿ. ಅದೇ ರೀತಿಯಾಗಿ ರಾಜಗೌಡಣ್ಣ ಪಾಟೀಲ್ ಅವರಿಂದ 5,000 ರೂಪಾಯಿ, ಅಮಿತಣ್ಣ ತಿಗಡಿ ಅವರಿಂದ ವರದ ಟೆಕ್ಸ್ಟೈಲ್ ರಾಯಬಾಗ್ ಇವರಿಂದ 5,000 ರೂಪಾಯಿ, ಗೋವಿ ಸಿರ್ಗಾಮಿ 5,000 ರೂಪಾಯಿ, ಶಂಕರ್ ರಮಾಜೆ ಅವರಿಂದ 5,000 ರೂಪಾಯಿ, ಯೂನುಸ್ ದಳವಾಯಿ ಸಾಕಿನ್ ಚಿಂಚಲಿ ಈ ಮಹನೀಯರು ಕೂಡ 5,000 ರೂಪಾಯಿ ಪ್ರೋತ್ಸಾಹವನ್ನಾಗಿ ಕೊಟ್ಟಿರುತ್ತಾರೆ. ಅದೇ ರೀತಿಯಾಗಿ ರವೀಂದ್ರ ಬೋರ್ಗಾಮಿ ರೋಹಿತ್ ಗೋಟ್ ಫಾರ್ಮ್ ಬಿರಡಿ ಅವರು ಕೂಡ 5,000 ರೂಪಾಯಿ ಕೊಟ್ಟಿರುತ್ತಾರೆ. ವಿನಾಯಕ್ ಕಾಂಬ್ಳೆ 5,000 ರೂಪಾಯಿ, ಬಾಳಪ್ಪಣ್ಣ ಬೆಂಡೆ 5,000 ರೂಪಾಯಿ, ರಾಜು ಸರ್ ಹೆರವಡೆ ಸರ್ ಅವರು 5,000 ರೂಪಾಯಿ, ಶ್ರೀ ಮಾದೇವಣ್ಣ ಕುಡ್ಚೆ 5,000 ರೂಪಾಯಿ, ಇರಗೋಡಣ್ಣ ಪಾಟೀಲ್ 5,000 ರೂಪಾಯಿ. ಅದೇ ರೀತಿಯಾಗಿ ಕರ್ನಾಟಕ ಪ್ರದೇಶ ಕುರುಬರ ಸಂಘ ಬಿರಡಿ 5,000 ರೂಪಾಯಿ.
ಹಲೋ, Tamil Nadu versus Ajinkya Badole, second call. Tamil Nadu versus Ajinkya Badole, second call. West Bengal versus Jai Hanuman Bachni, first call. Match number 18, Tamil Nadu versus Badole, 19, West Bengal versus Jai Hanuman Bachni.
ಅದೇ ರೀತಿಯಾಗಿ ಮಹನೀಯರೇ, ಮಲ್ಲಪ್ಪನ ಯಲಗುದ್ರೆ 5,000 ರೂಪಾಯಿ.
Raju Saukar, ಒಂದು ನಿಮಿಷ.
11-6ರೊಂದಿಗೆ ಪಂದ್ಯ ಸಾಗುತ್ತಾ ಇದೆ. ದ್ವಿತೀಯಾರ್ಧದ ಆರಂಭದಲ್ಲಿ SS academy Haryana ತಂಡ ಮುನ್ನಡೆಯೊಂದಿಗೆ 11-6 in favour of Haryana. ಮತ್ತೊಮ್ಮೆ ಹರಿಯಾಣ ತಂಡದ ಆಟಗಾರ್ತಿ ದಾಳಿ ಭಾಗದಲ್ಲಿ ಆಜರಾ ತಂಡದ ಮೇಲೆ ದಾಳಿಯನ್ನು ಆರಂಭಿಸ್ತಾ ಇದ್ದಾರೆ. ಪಂದ್ಯಾವಳಿಯನ್ನು ವೀಕ್ಷಣೆ ಮಾಡಲಿಕ್ಕೆ ಆಗಮಿಸಿರುವಂತಹ ಎಲ್ಲ ಕಬಡ್ಡಿ ಕ್ರೀಡಾಭಿಮಾನಿಗಳಿಗೂ ಕೂಡ ಭಿರಡಿ ಕಬಡ್ಡಿ ಆಯೋಜಕರ ಪರವಾಗಿ ಆತ್ಮೀಯ ಸ್ವಾಗತದ ಜೊತೆಗೆ ತಮಗೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ. ನಾಳೆ ಒಂದು ದಿನ ಈ ಒಂದು ಭಿರಡಿ ಕಬಡ್ಡಿ ವೈಭವ ಸಾಗಿ ಬರಲಿದೆ. ತಾವೆಲ್ಲರೂ ಕೂಡ ಇನ್ನೂ ಹೆಚ್ಚಿನ ಜನಸಂಖ್ಯೆಯಲ್ಲಿ ಒಂದು ಕಬಡ್ಡಿ ಪಂದ್ಯಾವಳಿಯನ್ನು ವೀಕ್ಷಣೆ ಮಾಡಲಿಕ್ಕೆ ಆಗಮಿಸಿ ಪಂದ್ಯಾವಳಿಯನ್ನ ಯಶಸ್ಸು ಮಾಡಬೇಕೆಂದು ತಮ್ಮಲ್ಲಿ ವಿನಂತಿಯನ್ನ ಮಾಡ್ತಾ ಇದ್ದೀವಿ. ಸತತವಾಗಿ 4ನೇ ವರ್ಷದಲ್ಲಿ ಮುರ್ಷಿದೇಶ್ವರ ಜಾತ್ರಾ ಮಹೋತ್ಸವದ ಪ್ರಯುಕ್ತವಾಗಿ Kabaddi Federation of India, Karnataka ರಾಜ್ಯ ಅಮೇಚರ್ ಕಬಡ್ಡಿ ಸಂಸ್ಥೆ ಬೆಂಗಳೂರು, ಬೆಳಗಾವಿ ಜಿಲ್ಲಾ ಕಬಡ್ಡಿ ಅಮೇಚರ್ ಸಂಸ್ಥೆ ಬೆಳಗಾವಿಯ ಅನುಮತಿ ಮೇರೆಗೆ ರಾಯಣ್ಣ ಸೋಷಿಯಲ್ ಕ್ಲಬ್ ಹಾಗೂ ರಾಯಣ್ಣ ಗೋ ಗ್ರೀನ್ ಫೌಂಡೇಶನ್ ಭಿರಡಿ ಇವರ ನೇತೃತ್ವದಲ್ಲಿ ನಡೀತಕ್ಕಂಥ 4ನೇ ವರ್ಷದ ಅಖಿಲ ಭಾರತ ಎ ಗ್ರೇಡ್ ಆಹ್ವಾನಿತ ಮಹಿಳಾ ಕಬಡ್ಡಿ ಪಂದ್ಯಾಟದಲ್ಲಿ ಇವತ್ತು ದೇಶದ 7ಕ್ಕಿಂತ ಹೆಚ್ಚು ರಾಜ್ಯದ ಆಟಗಾರ್ತಿಯರು ಒಂದು ಭಿರಡಿ ಗ್ರಾಮಕ್ಕೆ ಆಗಮಿಸಿದ್ದಾರೆ. ಒಂದೆಲ್ಲ ಇದು ಲೀಗ್ ಹಂತದ ಪಂದ್ಯಗಳು ಆರಂಭ ಆಗಿವೆ. ನಾಳೆ ನಾಕೌಟ್ ಮಾದರಿಯ ಪಂದ್ಯಗಳು ಸಾಗಿ ಬರಲಿವೆ. ನಾಳೆ ಇವತ್ತು ನಡೆದಕ್ಕಿಂತ ನಾಳೆ ಕೂಡ ಅತಿ ಉತ್ತಮವಾದಂಥ ಪಂದ್ಯಗಳು ನಾಳೆ ದಿನ ಆಗಲಿವೆ. ತಾವೆಲ್ಲರೂ ಕೂಡ ಇನ್ನೂ ಹೆಚ್ಚಿನ ಜನಸಂಖ್ಯೆಯಲ್ಲಿ ಒಂದು ಪಂದ್ಯಾವಳಿಯನ್ನು ವೀಕ್ಷಣೆ ಮಾಡಲಿಕ್ಕೆ ಆಗಮಿಸಿ ಪಂದ್ಯಾವಳಿಯನ್ನು ಯಶಸ್ಸು ಮಾಡಬೇಕೆಂದು ತಮ್ಮಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೀವಿ. ಆಜ್ರಾ do or die. Azra ತಂಡಕ್ಕೆ ಮಾಡು ಇಲ್ಲವೇ ಮಾಡಿ. ಭಿರಡಿ ಗ್ರಾಮದಲ್ಲಿ ಅನೇಕ ವರ್ಷಗಳಿಂದ ಕಬಡ್ಡಿ ಪಂದ್ಯಾವಳಿಯನ್ನ ಯಶಸ್ಸು ಮಾಡೋದ್ರ ಜೊತೆಗೆ ಈ ಭಾಗದ ಕ್ರೀಡಾಪಟುಗಳಿಗೆ ಒಂದು ಒಳ್ಳೆಯ ವೇದಿಕೆಯನ್ನ ಕಲ್ಪಿಸಿಕೊಡ್ತಾ ಇದ್ದಾರೆ. ಪಂದ್ಯಾವಳಿಯನ್ನು ಆಯೋಜನೆ ಮಾಡಿರುವಂತಹ ಎಲ್ಲ ಆಯೋಜಕರಿಗೂ ಕೂಡ ಎಷ್ಟು ಬಾರಿ ಕೃತಜ್ಞತೆಗಳು ಸಲ್ಲಿಸಿ ಕೂಡ ಕಡಿಮೆ. ಹರಿಯಾಣ do or die.
The last 4 minutes go. 13-6 ಮಧ್ಯ ಪಂದ್ಯ. Tera Saha in favour of SS Academy Haryana. ನಿನ್ನೆ ನಡೆದಿರುವಂತಹ ಬಾಗಲಕೋಟೆ ಜಿಲ್ಲೆಯ ಕನ್ನೋಳಿ ಕಬಡ್ಡಿ ವೈಭವದಲ್ಲಿ ಕೂಡ ಚಾಂಪಿಯನ್ ಆಗಿರುವಂತಹ ಹರಿಯಾಣ ತಂಡ ಇವತ್ತು ಭಿರಡಿ ಕಬಡ್ಡಿ ಪಂದ್ಯಾಟದಲ್ಲಿ ಪ್ರಥಮ ಪಂದ್ಯವನ್ನ ಆಜ್ರಾ ತಂಡದ ವಿರುದ್ಧ ಎದುರಿಸ್ತಾ ಇದೆ. ಅನೇಕ ಉತ್ತರ ಕರ್ನಾಟಕದ ಕಬಡ್ಡಿ ಪಂದ್ಯಾಟದಲ್ಲಿ ಪ್ರಶಸ್ತಿಯನ್ನು ಮುಡಿಗೇರಿಸಿಕೊಂಡಿರುವಂತಹ ಆಟಗಾರ್ತಿಯರು. ಪಂದ್ಯಾವಳಿಗೆ ಸಹಾಯ ಸಹಕಾರವನ್ನ ಒದಗಿಸಿಕೊಟ್ಟಿರುವಂತಹ ಶ್ರೀಯುತರಾಗಿರುವಂತಹ ಅಣ್ಣಸಭನ್ನ ನಿಶಾಂದಾರ್ ಅವರನ್ನು ಕೂಡ ಕಾರ್ಯಕ್ರಮದ ಪರವಾಗಿ ಆತ್ಮೀಯವಾದ ಸ್ವಾಗತವನ್ನ ಕೋರ್ತಾ ಇದೀವಿ. ಅಮಾನ್ಯರು ವೇದಿಕೆಯನ್ನು ಹಂಚಿಕೊಂಡು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕೆಂದು ತಮ್ಮಲ್ಲಿ ಆಯೋಜಕರ ಪರವಾಗಿ ವಿನಂತಿ. ಶ್ರೀಯುತರಾಗಿರುವಂತಹ ಶಂಕರ್ ರಮಾಜರ್ ಅವರನ್ನು ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರ್ತಾ ಇದೀವಿ. ಮಾನ್ಯರು ವೇದಿಕೆಗೆ ಬರಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದೀವಿ. ಆಪ್ಕೆ ಆಖರಿ 3 ಮಿನಿಟ್ ಅಭಿ ಗೆಲುವಾಕೆ 17-9 in favour of Haryana. ಮತ್ತೊಮ್ಮೆ ಹರಿಯಾಣ ತಂಡದ ಚಾಣಾಕ್ಷ ದಾಳಿಗಾರ್ತಿ ತಂಡದ ಪ್ರಮುಖ ಆಟಗಾರ್ತಿ ಅಂಕಣದಲ್ಲಿ ಬಲಬದಿಯಿಂದ ದಾಳಿ ಮಾಡಬಲ್ಲಂತ ಆಟಗಾರ್ತಿ ಬೋನಸ್ ಕದಿಯುವ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಪಂದ್ಯಕ್ಕೆ ಮುಖ್ಯ ನಿರ್ಣಾಯಕರಾಗಿ ಮಾಳಪ್ಪ ಸರ್ ಇದ್ರೆ, ಸಹ ತೀರ್ಪುಗಾರರಾಗಿ ಬಿಬಿ ಮಗ್ದುಮ್ ಸರ್ ಮತ್ತು ಸದಾಶಿವ್ ಯರಗಟ್ಟಿ ಸರ್ ಅವರು. ಆಜ್ರಾ ಬದಿಯಲ್ಲಿ ಅಸಿಸ್ಟೆಂಟ್ ಸ್ಕೋರರ್ ಆಗಿ ಹಡ್ಪದ್ ಸರ್ ಇದ್ರೆ, ಹರಿಯಾಣ ಬದಿಯಲ್ಲಿ ಮಲ್ಲು ಮಾಳಿಗೆ ಸರ್ ಅವರು. ಸ್ಕೋರರ್ ಆಗಿ Shankar Saladgi sir, assistant third raid recorder ಆಗಿ ಕದಂ ಸರ್ ಅವರು. ಪಂದ್ಯಾವಳಿ ಎಲ್ಲ ಯಶಸ್ಸು ಆಗ್ಬೇಕಾದ್ರೆ ನಮ್ಮ ನಿರ್ಣಾಯಕರ ಪಾತ್ರ ಬಹಳ ಪ್ರಾಮುಖ್ಯತೆ. ಪಂದ್ಯಾವಳಿಯ ಎಲ್ಲ ಸಂಪೂರ್ಣ ಜವಾಬ್ದಾರಿಯನ್ನು ತೆಗೆದುಕೊಂಡಿರುವಂತಹ ಕರ್ನಾಟಕ ರಾಜ್ಯ ಕಬಡ್ಡಿ ಅಮೆಚೂರ್ ಸಂಸ್ಥೆ ಉತ್ತರ ಕರ್ನಾಟಕ ಭಾಗದ ತೀರ್ಪುಗಾರ ಮಂಡಳಿಯ ಸಂಚಾಲಕರು, ಬೆಳಗಾವಿ ಜಿಲ್ಲಾ ಕಬಡ್ಡಿ ಅಮೆಚೂರ್ ಸಂಸ್ಥೆಯ ಸಂಘಟನಾ ಕಾರ್ಯದರ್ಶಿಗಳಾಗಿರುವಂತಹ ಶ್ರೀಯುತರಾಗಿರುವಂತಹ MK Shiraguppi sir ಅವರು. ಹಾಗೆಯೇ ಎಲ್ಲ ನಿರ್ಣಾಯಕರನ್ನ ತಮ್ಮ ಹತೋಟಿಯಲ್ಲಿ ಇಟ್ಕೊಂಡು ಪಂದ್ಯಕ್ಕೆ ನಿಯೋಜನೆ ಮಾಡ್ತಕ್ಕಂಥ ನಮ್ಮ ಬೆಳಗಾವಿ ಜಿಲ್ಲಾ ಕಬಡ್ಡಿ ಅಮೆಚೂರ್ ಸಂಸ್ಥೆಯ ತೀರ್ಪುಗಾರ ಮಂಡಳಿಯ ಅಧ್ಯಕ್ಷರು ಹಿರಿಯರಾಗಿರುವಂತಹ BC Harlapuri sir ಅವರ ಮಾರ್ಗದಲ್ಲಿ ಪಂದ್ಯಾವಳಿಗೆ ಭಾಗಿಯಾಗಿರುವಂತಹ ಎಲ್ಲ ನಿರ್ಣಾಯಕ ಮಂಡಳಿಗೂ ಕೂಡ ಮತ್ತೊಮ್ಮೆ ಆತ್ಮೀಯವಾದ ಸ್ವಾಗತವನ್ನ ಕೋರ್ತಾ ಇದೀವಿ. ಅದೇ ತರನಾಗಿ PN Algur sir ಅವರು, ಅಶ್ವತ್ಥ ಮಗ್ದು ಮೇಡಮ್, ಸುಶಾಂತ್ ಹೋಕ್ಳೆ ಸರ್, ಲಕ್ಷ್ಮಣ್ ಬಾಗಲಕೋಟೆ, ಹಾಗೇನೆ ಹುಜಾಪ್ಗಳು ಸರ್ ಅವರು. ಪಂದ್ಯಾವಳಿಯಲ್ಲಿ ಭಾಗವಹಿಸಿರುವಂತಹ ನಮ್ಮೆಲ್ಲ ಬೆಳಗಾವಿ ಜಿಲ್ಲಾ ಹಾಗೆಯೇ ಕರ್ನಾಟಕ ರಾಜ್ಯ ಕಬಡ್ಡಿ ಅಮೆಚೂರ್ ಸಂಸ್ಥೆಯ ತೀರ್ಪುಗಾರ ಮಂಡಳಿಯ ಸರ್ವ ಸದಸ್ಯರಿಗೂ ಕೂಡ ಭಿರಡಿ ಕಬಡ್ಡಿ ಆಯೋಜಕರ ಪರವಾಗಿ ಸ್ವಾಗತ ಜೊತೆಗೆ ತಮಗೂ ಕೂಡ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀವಿ.
ಎಷ್ಟೊಂದು ಕೆಲಸ ಕಾರ್ಯಗಳಿದ್ರು ಕೂಡ ಎಲ್ಲ ಕೆಲಸ ಕಾರ್ಯಗಳನ್ನ ಬದಿಗೊತ್ತಿ ಒಂದು ಪಂದ್ಯಾವಳಿಯನ್ನ ವೀಕ್ಷಣೆ ಮಾಡಲಿಕ್ಕೆ ಆಗಮಿಸಿರುವಂತಹ ಈ ಭಾಗದ ಎಲ್ಲ ಕಬಡ್ಡಿ ಕ್ರೀಡಾಭಿಮಾನಿಗಳಿಗೂ ಕೂಡ ಆಯೋಜಕರ ಪರವಾಗಿ ಧನ್ಯವಾದಗಳನ್ನ ತಿಳಿಸ್ತಾ ಇದ್ವಿ. ಹಾಗೆಯೇ ಈ ಒಂದು ಕಬಡ್ಡಿ ಕ್ರೀಡಾಕೂಟದ ಜೊತೆಗೆ ತಮ್ಗೆಲ್ರಿಗೂ ಕೂಡ ಮನರಂಜನೆಯನ್ನ ನೀಡಲಿಕ್ಕೆ ವಿಶೇಷ ಉತ್ತರ ಕರ್ನಾಟಕದ ಹೆಸರಾಂತ ಗಾಯಕ ಮತ್ತು ಗಾಯಕಿಯರನ್ನು ಕೂಡ ಈ ಒಂದು ಪಂದ್ಯಾವಳಿಗೆ ಆಹ್ವಾನಿಸಿದ್ದಾರೆ. ತಾವೆಲ್ಲರೂ ಕೂಡ ಆರ್ಕೆಸ್ಟ್ರಾ ಆಗಿರ್ಬೋದು, ನಾಟಕದಲ್ಲಿ ನೋಡಿರ್ಬೋದು. ಇಂಥ ಕಲಾವಿದರು ಇವತ್ತು ಭಿರಡಿ ಕಬಡ್ಡಿ ವೈಭವದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಮತ್ತೊಮ್ಮೆ ಹರಿಯಾಣ ತಂಡದ ಆಟಗಾರ್ತಿ ದಾಳಿ ಭಾಗದಲ್ಲಿ ಉತ್ತಮವಾದ ದಾಳಿಯೊಂದಿಗೆ ವಾಪಸ್ ಆಗ್ತಾ ಇದ್ದಾರೆ. ಪಂದ್ಯ ಸಂಪೂರ್ಣವಾಗಿ ಮುಕ್ತಾಯ ಹಂತಕ್ಕೆ ಸಾಗ್ತಾ ಇದೆ. ಗೆಲುವಿನತ್ತ ಮುಖ ಮಾಡ್ತಾ ಇದೆ. 22-11, 11 ಅಂಕದ ಮುನ್ನಡೆಯೊಂದಿಗೆ SS academy Haryana. ಅನೇಕ ಉತ್ತರ ಕರ್ನಾಟಕದ ಭಾಗದ ಕಬಡ್ಡಿ ಪಂದ್ಯಾಟದಲ್ಲಿ ಪ್ರಶಸ್ತಿಯನ್ನು ಮುಡಿಗೇರಿಸಿಕೊಂಡಿರುವಂತಹ ಆಟಗಾರ್ತಿಯರು SS academy Haryana ತಂಡದಲ್ಲಿ. ಅನೇಕ ಬಾರಿ ನಮ್ಮ ಭಾಗಕ್ಕೆ ಬಂದು ಬಹುಮಾನ ಗೆದ್ದಿರುವಂತಹ ಆಟಗಾರ್ತಿಯರು ಭಿರಡಿ ಕಬಡ್ಡಿ ವೈಭವದ ಮೊದಲ ಪಂದ್ಯವನ್ನ ಆಜ್ರಾ ವಿರುದ್ಧ ಎದುರಿಸ್ತಾ ಇದ್ದಾರೆ. ಗೆಲುವಿನತ್ತ ಮುಖ ಕೂಡ ಮಾಡ್ತಾ ಇದ್ದಾರೆ. 10 ಅಂಕದ ಮುನ್ನಡೆಯನ್ನು ಕಾಯ್ದುಕೊಳ್ತಾ ಇದ್ದಾರೆ. 22-12ರ ಮಧ್ಯ ಪಂದ್ಯ.
आज रात्री 11 वाजेपर्यंत सामने चालवले जातील. उद्या सकाळी बरोबर 8 वाजता आपण सगळ्या संघांनी रिपोर्ट करायचा आहे. गाडी लेट आली, गाडी आली नाही, रूमवर पाणी नव्हतं, काही कारण सांगायचं नाही. बरोबर 8 वाजता. ಈ ಪಂದ್ಯ ಇವತ್ತ 11 ಗಂಟೆವರೆಗೆ ನಡೀತಾ ಇದ್ದೇವೆ. ಆ ನಂತರ ಸರಿಯಾಗಿ ನಾಳೆ ಮುಂಜಾನೆ 8 ಗಂಟೆಗೆ ತಾವೆಲ್ಲರೂ ರಿಪೋರ್ಟ್ ಮಾಡೋದೈತಿ.